ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಅಮೃತ ವರ್ಷಿಣಿ ಧಾರಾವಾಹಿಯ ರಜನಿ ಕಿರುತೆರೆ ವೀಕ್ಷಕರಿಗೆ ಚಿರಪರಿಚಿತರು. ಅವರು ಈಗ ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ. ಅರುಣ್ ಅವರ ಜೊತೆ ಕೂಡ ವಿವಾಹ ಆಗಿದ್ದಾರೆ. ಆಪ್ತರು ಬಂದು ಅವರಿಗೆ ಹಾರೈಸಿದ್ದಾರೆ. ಈ ಸಂದರ್ಭದ ಫೋಟೋಗಳು ಕೂಡ ಇಲ್ಲಿವೆ ಸ್ನೇಹಿತರೆ. ಅಮೃತ ವರ್ಷಿಣಿ ಧಾರಾವಾಹಿಯ ನಟಿ ರಜನಾ ಅವರು ಹೊಸ ಜೀವನಕ್ಕೆ ಕಾಲು ಕೂಡ ಇಟ್ಟಿದ್ದಾರೆ. ಜಿಮ್ ಟ್ರೈನರ್ ಅರುಣ್ ವೆಂಕಟೇಶ್ ಜೊತೆ ವಿವಾಹ ಆಗಿದ್ದಾರೆ. ಇಂದು ನವೆಂಬರ್ 10 ಈ ಮದುವೆ ನಡೆದಿದೆ. ನವ ದಂಪತಿಗೆ ಎಲ್ಲರೂ ಕೂಡ ಶುಭ ಕೂಡ ಹಾರೈಸಿದ್ದಾರೆ. ಅರುಣ್ ಹಾಗೂ ರಜನಿ ಮಧ್ಯೆ ತುಂಬಾನೇ ಹಳೆಯ ಪರಿಚಯ ಇದೆ. ಇವರು ಕಳೆದ 2 ವರ್ಷಗಳಿಂದಲೇ ಒಟ್ಟಾಗಿ ರೀಲ್ಸ್ ಕೂಡ ಮಾಡ್ತಿದ್ರು. ಅವರ ರೀಲ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಕೂಡ ವೈರಲ್ ಆಗಿತ್ತು. ಈ ಮೊದಲು ನಿಮ್ಮಿಬ್ಬರ ಮಧ್ಯೆ ಪ್ರೀತಿ ಇದೆ ಎಂದು ಕೇಳಿದಾಗ ರಜನಿ ಅವರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದರು. ನಾವಿಬ್ಬರು ಫ್ರೆಂಡ್ಸ್ ಅಷ್ಟೇ, ಗೆಳೆಯರನ್ನೇ ಮದುವೆ ಆದರೂ ಬೆಸ್ಟ್, ಅವರಿಗೆ ನಮ್ಮ ಕಷ್ಟ ಸುಖ ಕೂಡ ಗೊತ್ತಿರುತ್ತೆ ಎಂದು ರಜನಿ ಕೂಡ ಸ್ಪಷ್ಟವಾಗಿ ಹೇಳಿದ್ದರು. ಇದು ನಡೆದ ಸಮಯದಲ್ಲಿ ಆಪ್ತರು, ಗೆಳೆಯರು, ಕುಟುಂಬದವರು ಹಾಜರಿ ಕೂಡ ಆಗಿದ್ದರು. ಅರುಣ್ ಹಾಗೂ ರಜನಿ ವಿವಾಹದ ಫೋಟೋಗಳು ನೋಡಿ ಫ್ಯಾನ್ಸ್ ಖುಷಿ ಪಟ್ಟಿದ್ದಾರೆ. ಈ ಫೋಟೋಗಳು ಕೂಡ ಗಮನ ಕೂಡ ಸೆಳೆಯುತ್ತಿದ್ದಾರೆ ಸ್ನೇಹಿತರೆ. ರಜನಿ ಹಾಗೂ ಅರುಣ್ ಅವರದ್ದು ಪ್ರೇಮ ವಿವಾಹ, ಮನೆಯವರ ಒಪ್ಪಿಗೆ ಪಡೆದ ಬಳಿಕವೇ ಮದುವೆ ಕೂಡ ಆಗಿದ್ದಾರೆ. ಇನ್ನು ರಜನಿಯವರು ಕೆಲವು ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ಕೂಡ ನಟಿಸಿದ್ದಾರೆ. ಅರುಣ್ ಅವರು ಜಿಮ್ ಟ್ರೈನರ್ ಆಗಿದ್ದಾರೆ. ಇನ್ನವರು ಇನ್ನಷ್ಟೇ ತಮ್ಮ ಲವ್ ಸ್ಟೋರಿ ಕೂಡ ರಿವೀಲ್ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಇನ್ನು ಈ ನವಜೋಡಿಗಳಿಗೆ ಶುಭ ಕೂಡ ಹಾರೈಸುವುದಾದರೆ ಸ್ನೇಹಿತರೆ, ಕಮೆಂಟ್ ಬಾಕ್ಸಲ್ಲಿ ಶುಭ ಕೂಡ ಹಾರೈಸಿ ಅಂತ ಹೇಳ್ತಾ, ಏನ ಅನಿಸಿಕೆಯನ್ನು ತಿಳಿಸಿ ಅಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಿಮ್ಮ ತಂಗಿಯನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you.